ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ನಮ್ಮ App's Series YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ವಿಷಯ ಏನೆಂದರೆ, ರಾಜಕಾರಣದಲ್ಲಿ ಸಕ್ರಿಯಗೊಂಡ ರಾಜಕಾರಣಿಗಳು ತಮ್ಮದೇ ಆದ ರೀತಿಯಲ್ಲಿ ರಾಜಕಾರಣ ಮಾಡಿಕೊಂಡು ಸದಾ ಸುದ್ದಿಯಲ್ಲಿರುವಂತೆ ಬಿಂಬಿತರಾಗುತ್ತಾರೆ. ಇದರಿಂದ ತಮ್ಮ ಅನುಯಾಯಿಗಳಿಗೆ ಹಾಗೂ ಅಭಿಮಾನಿಗಳಿಗೆ ಹತ್ತಿರವಾಗುವಂತೆ ನಡತೆ, ಗೌರವ, ಮಾತನಾಡುವ ಶೈಲಿಯನ್ನು ಕಾಪಾಡಿಕೊಂಡು ತಮ್ಮ ರಾಜಕೀಯ ಜೀವನವನ್ನು ಕಳೆಯುತ್ತಾರೆ. ರಾಜಕಾರಣದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ಅದನ್ನು ವ್ಯಾಪಕವಾಗಿ ತಲೆ ಉಪಯೋಗಿಸಿ ಪ್ರಖ್ಯಾತರಾಗುತ್ತಾರೆ. ಕುಟುಂಬ ರಾಜಕಾರಣ. ಕುಟುಂಬ ರಾಜಕಾರಣ ಎಂದರೆ ರಾಜಕೀಯದಲ್ಲಿ ಕುಟುಂಬದ ಸದಸ್ಯರು ತಮ್ಮ ರಾಜಕೀಯ ಜೀವನದಲ್ಲಿ ಕುಟುಂಬವನ್ನು ಬೆಳೆಸಲು ನೋಡುತ್ತಾರೆ. ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಕುಟುಂಬ ರಾಜಕಾರಣ ಎಂಬುದು ಭಾರತ ದೇಶದಲ್ಲಿ ಚಾಲ್ತಿಯಲ್ಲಿ ಇದೆ. ಇದೊಂದು ವೃತ್ತಿಯಾಗಿ ಸ್ವೀಕರಿಸುತ್ತಾರೆ ಮತ್ತು ಹಲವು ರಾಜ್ಯಗಳಲ್ಲಿ ಕುಟುಂಬ ರಾಜಕಾರಣ ಅಸ್ತಿತ್ವದಲ್ಲಿ ಇದ್ದು, ಅದರಲ್ಲಿ ಕ್ಷೇತ್ರದಲ್ಲಿ ವಿವಿಧ ರೀತಿಯ ಹಿನ್ನೆಲೆಯನ್ನು ಹೊಂದಿರುವ ಉದ್ದೇಶವನ್ನು ಕಂಡು ಜನರ ಬಳಿ ಹತ್ತಿರವಾಗುತ್ತಾರೆ. ಕುಟುಂಬ ರಾಜಕಾರಣದಲ್ಲಿ ಹಿರಿಯರಿಂದ ಬೆಳೆದು ಬಂದು ಅಪ್ಪ, ಮಗ, ಮಕ್ಕಳು, ಕುಟುಂಬಸ್ಥರು ರಾಜಕಾರಣದಲ್ಲಿ ಸಕ್ರಿಯಗೊಂಡು ತಮ್ಮ ಲಾಭಕ್ಕಾಗಿ ಕ್ಷೇತ್ರದಲ್ಲಿ ಜನಗಳನ್ನು ಒಗ್ಗೂಡಿಸಿ ಚುನಾವಣೆಯಲ್ಲಿ ಮತವನ್ನು ಪಡೆದು ಸದನದಲ್ಲಿ ಆಯ್ಕೆಯಾಗುತ್ತಾರೆ. ಇದರಿಂದ ಕ್ಷೇತ್ರದ ಜನಗಳಲ್ಲಿ ಕುಟುಂಬ ರಾಜಕಾರಣಕ್ಕೆ ಸಂಪೂರ್ಣವಾಗಿ ಬೆಂಬಲಿಗರಾಗುತ್ತಾರೆ ಹಾಗೂ ಮನೆತನದ ಜೀತದಾಳರಾಗಿ ಸೇವೆ ಸಲ್ಲಿಸುತ್ತಾರೆ. ಸದನದಲ್ಲಿ ಆಯ್ಕೆಯಾದ ಕುಟುಂಬವು ಸರ್ಕಾರಿ ಅಧಿಕಾರಿಗಳನ್ನು, ಸರ್ಕಾರಿ ಕೆಲಸಗಾರರು ಒಂದು ಕುಟುಂಬದ ಸೇವೆಗೆ ಕೆಲಸವನ್ನು ಮಾಡಿಸಿಕೊಂಡು ತಮ್ಮ ಆಗು ಹೋಗುವ ಕೆಲಸಕ್ಕೆ ಬಳಸಿಕೊಂಡು ಕುಟುಂಬ ರಾಜಕಾರಣದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸಂಚಲನ ಮೂಡಿಸುತ್ತಾರೆ. ಇದಕ್ಕೆ ಕುಟುಂಬ ರಾಜಕಾರಣದ ದರ್ಬಾರ್ ಆಗಿ ಪರಿಗಣಿಸಲಾಗುತ್ತದೆ.